Agni, forever on fire.
ಇನ್ನು ದರ್ಶನ್ಗೆ ಜಾಮೀನು ಸಿಕ್ಕಿದೆ. ಇನ್ನೊಂದು ಕಡೆ renukaswamy ಅವರ ತಂದೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮೃತ renukaswamyಯ ತಂದೆ, ಆರೋಪಿಗಳಿಗೆ ಜಾಮೀನಾಗಿದೆ ಅಂತ ನನಗೆ ತಿಳಿಯಿತು, ಈಗ ಜಾಮೀನು ನೀಡಿದ್ರೂ ಕೂಡ ನಮಗೆ ತೀರ್ಪಿನಲ್ಲಿ ನ್ಯಾಯ ಸಿಗುತ್ತೆ ಅಂತ ಹೇಳಿದ್ದಾರೆ. ಜಾಮೀನು ತೀರ್ಪಲ್ಲ ಅಂತ. ಜಾಮೀನು ಸಿಕ್ಕಿರಬಹುದು, ಆದರೆ ಅಂತಿಮ ತೀರ್ಪಿನಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ ಅನ್ನುವ ವಿಶ್ವಾಸ ಇದೆ. ನಮಗೆ ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ನ್ಯಾಯಾಂಗದ ತೀರ್ಮಾನಕ್ಕೆ ನಾವು ಬದ್ಧ ಅಂತ ಹೇಳಿದ್ದಾರೆ. ಮುಂದೆ ದರ್ಶನ್ ನಿಮ್ಮ ಮನೆಗೆ ಬಂದರೆ ಅಂತ ಪ್ರಶ್ನೆ ಮಾಡಿದ್ರೆ, ಪ್ರಶ್ನೆ ಕೇಳಿದ್ದಾರೆ ನಮ್ಮ ಮಾಧ್ಯಮ ಪ್ರತಿನಿಧಿಗಳು, ದರ್ಶನ್ ನಿಮ್ಮ ಒಂದು ವೇಳೆ ನಿಮ್ಮ ಮನೆಗೆ ಬಂದರೆ ಏನು ಮಾಡ್ತೀರಾ ಅಂತ. ನಮ್ಮ ಮಗನನ್ನು ಕಳೆದುಕೊಂಡಿದ್ದೀವಿ, ದರ್ಶನ್ ಬರೋದು ಖಂಡಿತ ಬೇಕಿಲ್ಲ ಅಂತ ಹೇಳಿದ್ದಾರೆ. ನನ್ನ ಮಗನ ಸಾವಿಗೆ ನ್ಯಾಯ ಬೇಕು, ದರ್ಶನ್ ನಮ್ಮ ಮನೆಗೆ ಬರೋದು ಬೇಡ ಅಂತ ಹೇಳಿ renukaswamyಯ ತಂದೆ ಶಿವನಗೌಡ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಮಾತನಾಡಿದ್ದಾರೆ ಶಿವನಗೌಡ.
ಅಪರಾಧಿಗಳಿಗೆ ಎಲ್ಲರಿಗೂ ಬೇಲಾಗಿದೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ನನಗೆ ಗೊತ್ತಾಗಿದೆ. ಆದರೆ ಏನು ಅಂತ ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ, ನಾವು ಟಿ ವಿ ಹಾಕಕ್ಕೆ ಹೋಗಿಲ್ಲ. ಆದರೆ ನ್ಯಾಯಾಲಯದ ಬಗ್ಗೆ ಮತ್ತು ನಮಗೆ ಪೂರ್ಣವಾದ ನಂಬಿಕೆ ಇದೆ. ತಾತ್ಕಾಲಿಕವಾಗಿ ನಮಗೆ ಅವ್ರಿಗೆ ಮ ಏನಾದರೂ ಬೇಲ್ ಆಗಿರ್ಬೋದು.
ಅಫ್ಕೋರ್ಸ್ ಮಗನನ್ನು ಕಳೆದುಕೊಂಡಿದ್ದಾರೆ, ದುಃಖದಲ್ಲಿದ್ದಾರೆ, ಅವರ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಇರೋದೊಂದು ಆಧಾರ ಅಂತ ಹೇಳಿದರೆ ಅದು renukaswamy ಆಗಿದ್ದ. ಇಡೀ ಕುಟುಂಬದ ಭಾರವನ್ನು ತನ್ನ ಹೆಗಲ ಮೇಲೆ ಹೊತ್ತು ಆ ಇಡೀ ಕುಟುಂಬದ ನಿರ್ವಹಣೆ ಮಾಡುವಂಥ ಜವಾಬ್ದಾರಿ renukaswamyಯ ಮೇಲಿತ್ತು. ಏನೇನೋ ಅಚಾತುರ್ಯಗಳು ಎಲ್ಲಿಗೋ ಬಂದು ತಲುಪಿ ಕೊನೆಗೆ ದಾರುಣ ಅಂತ ಕಾಣಬೇಕಾಯಿತು renukaswamy. ದಾರುಣ ಅಂತ್ಯದಲ್ಲಿ renukaswamy ತನ್ನ ಜೀವವನ್ನು ಕಳೆದುಕೊಂಡ ನಂತರ ಆ ಇಡೀ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಆ ಇಡೀ ಕುಟುಂಬ ಮಗನಿಲ್ಲದೆ ಪ್ರತಿನಿತ್ಯವೂ ಕೂಡ ಒಂದು ರೀತಿ ಸೂತಕದ ಛಾಯೆ ಅವರ ಮನೆ. ಹೀಗಿದ್ದಾಗ ಏನು ಪ್ರತಿಕ್ರಿಯೆ ಬರಬಹುದು ಅಂತ ನೋಡಿದಾಗ, ನನ್ನ ಮಗ ನಮ್ಮ ಜೊತೆ ಇಲ್ಲ, ದರ್ಶನ್ ನಮ್ಮನೆಗೆ ಯಾಕೆ ಬರ್ತಾನೆ, ದರ್ಶನ್ ಬರೋದು ಬೇಕಾಗಿಲ್ಲ ನಮಗೆ, ಇದು ತಾತ್ಕಾಲಿಕ ಅಂತ ಹೇಳಿದ್ದಾರೆ. ದರ್ಶನ್ಗೆ ಜಾಮೀನು ಸಿಕ್ಕಿರೋದು ತಾತ್ಕಾಲಿಕ, ಅಂತಿಮವಾಗಿ ನಮಗೆ ತೀರ್ಪು ನಮ್ಮ ಪರವಾಗಿ ಬರುತ್ತೆ, ನಮಗೆ ನ್ಯಾಯ ಸಿಗುತ್ತೆ ಅನ್ನೋದು ರೇಣುಕಾಸ್ವಾಮಿಯ ತಂದೆಯ ಮಾತು.